ಇಂದು ವಿದ್ಯಾನಗರಿ ಧಾರವಾಡದಲ್ಲಿ ಬೆಳ್ಳಂಬೆಳಗ್ಗೆ ರೌಡಿಗಳ ನಿದ್ದೆ ಹಾಳಾಗಿತ್ತು. ಅವರೇಳುವ ಮುನ್ನವೇ ಬಾಗಿಲು ಬಡಿದು ಎಚ್ಚರಿಸುವ ಜೊತೆಗೆ ಎಚ್ಚರಿಕೆಯನ್ನ ಮೂರು ಠಾಣೆಯ ಪೊಲೀಸರು ಮಾಡಿದ್ದಾರೆ. ಧಾರವಾಡ ವಿದ್ಯಾಗಿರಿ ಠಾಣೆಯ ಇನ್ಸ್ಪೆಕ್ಟರ್ ಸಂಗಮೇಶ್ ದಿಡಿಗಿನಾಳ್ ಅವರು, ಶಹರ ಠಾಣೆಯ ವಿಶ್ವನಾಥ್ ಚೌಗಲೆ ಮತ್ತು ಉಪನಗರ ಠಾಣೆಯ ದಯಾನಂದ ಶೇಗುಣಸಿ ಅವರುಗಳು ತಮ್ಮ ವ್ಯಾಪ್ತಿಯ ರೌಡಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಎಸಿಪಿ ಬಿ ಬಸವರಾಜ್ ಅವರ ಸೂಚನೆಯ ಆಧಾರದ ಮೇಲೆ ಸಂಘಟಿತವಾಗಿ ದಾಳಿ ಮಾಡಿದ ಪೊಲೀಸರು ಅಹಿತಕರ ಘಟನೆಗಳು ನಡೆದರೆ ಕಠಿಣ ಕಾನೂನು ಕ್ರಮ ಜರುಗಿಸುವುದಾಗಿ ಎಚ್ಚರಿಕೆ ನೀಡಿದರು. ಹುಬ್ಬಳ್ಳಿಯಲ್ಲಿ ಎರಡು ಭೀಕರ ಕೊಲೆಗಳು ನಡೆದ ನಂತರ ಪೊಲೀಸರು ಸಾಕಷ್ಟು ಜಾಗೃತಿ ವಹಿಸ್ತಾ ಇದ್ದು, ಸಾರ್ವಜನಿಕರು ಭಯ ಬೀಳದಂತೆ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಜನತೆ ಕೂಡ ಪೊಲೀಸರಿಗೆ ಸಹಾಯ ಮಾಡುವ ಜೊತೆಗೆ ಅಹಿತಕರ ಘಟನೆಗಳು ನಡೆಯಬಹುದೆಂಬ ಸೂಚನೆ ಸಿಕ್ಕರೂ ಪೊಲೀಸರಿಗೆ ತಕ್ಷಣ ತಿಳಿಸುವ ಅವಶ್ಯಕತೆ ಇದೆ. ವರದಿ ಮಾರುತಿ ಲಮಾಣಿ, MAHAYUDHA NEWS, Dharwad.
ತಮಗೆಲ್ಲ ಗೊತ್ತಿರೋ ಹಾಗೆ traffic violation, traffic rules regulations ಏನಿದೆ ಅದರ ಉಲ್ಲಂಘನೆ ತಡೆಗಟ್ಟುವ ನಿಟ್ಟಿನಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರ ಒಂದು ಭಾಗವಾಗಿ ಇವತ್ತು ಡಿಫೆಕ್ಟಿವ್ ಸೈಲೆನ್ಸರ್ಸು ಈಗಾಗಲೇ ಫೆಬ್ರವರಿ ತಿಂಗಳಲ್ಲಿ ಸುಮಾರು 150ಕ್ಕೂ ಹೆಚ್ಚು ಡಿಫೆಕ್ಟಿವ್ ಸೈಲೆನ್ಸರ್, ಮಾಡಿಫೈಡ್ ಸೈಲೆನ್ಸರ್ಸ್ನ ನಾಶಪಡಿಸಿದ್ವಿ. ಈ ಕಳೆದ 2 ತಿಂಗಳಿಂದ ವಿಶೇಷ ಕಾರ್ಯಾಚರಣೆ ಮಾಡಿ ಬರೀ ಧಾರವಾಡ ಟ್ರಾಫಿಕ್ ಪೊಲೀಸ್ ಸ್ಟೇಷನಲ್ಲಿ ಮಾತ್ರ 240ಕ್ಕೂ ಹೆಚ್ಚು ಡಿಫೆಕ್ಟಿವ್ ಸೈಲೆನ್ಸರ್ಸ್ನ ಇವತ್ತು ನಾಶ ಮಾಡಿದ್ದೀವಿ. ಅಮೌಂಟ್ ಮೋರ್ ದೆನ್ ಟು ಎಷ್ಟು 12 lakhs, more than 12 lakhs, 12 ಲ್ಯಾಕ್ಸ್ಗಿಂತ ಹೆಚ್ಚು. ಆ್ಯಂಡ್ ಇದನ್ನು ಬರೀ ಇದಲ್ಲ, ಇನ್ಫ್ಯಾಕ್ಟ್ ಲಾಸ್ಟ್ ವೀಕ್ ಎಲ್ಲ ಮೆಕ್ಯಾನಿಕ್ಸು ಮತ್ತು ಈ ಡಿಫೆಕ್ಟಿವ್ ಸೈಲೆನ್ಸರ್ಸ್ನ ಡಿಫೆಕ್ಟಿವ್ ಮಾಡೋದು, ಮಾಡಿಫೈ ಮಾಡೋದು ಅಂತ ಹೇಳಿ ಯಾರು ಮೆಕ್ಯಾನಿಕ್ಸು ಮತ್ತು ಬೇರೆ ಜನ ಇದ್ದಾರೆ ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೆ ಸೈಲೆನ್ಸರ್ಸ್ನ ಮಾಡಿಫೈ ಮಾಡೋದು, ಡಿಫೆಕ್ಟಿವ್ ಮಾಡೋದು ಅಂಥದ್ದು ಕಂಡು ಬರಬಾರ್ದು. ಆ ಥರ ಏನಾದರೂ ಇತ್ತು ಅಂದರೆ ಅವರ ಮೇಲೇನೂ ಕ್ರಮ ವಹಿಸ್ತೀವಿ ಅಂತ ಹೇಳಿ ಈಗಾಗಲೇ ಕಟ್ಟುನಿಟ್ಟಿನ ವಾರ್ನಿಂಗನ್ನು ಸಹ ಎಲ್ಲ ಮೆಕ್ಯಾನಿಕ್ಸು ಮತ್ತು ಇಂಥ ಕೆಲಸ ಮಾಡುವ ಜನ ಯಾರಿದ್ದಾರೆ ಅವ್ರಿಗೆಲ್ಲರೂ ಈಗಾಗಲೇ ಒಂದು ವಾರ್ನಿಂಗನ್ನು ಸಹ ಕೊಟ್ಟಿದ್ದೀವಿ.